ನಾನು ಯಾರ ವಿರುದ್ಧವೂ ಮಾತನಾಡಿಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರೆ ಪಕ್ಷದಿಂದ ಹೊರಹಾಕ್ಲಿ ಅಂತ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ಕಿಡಿಕಾರಿದ್ದಾರೆ. ದಾವಣಗೆರೆಯಲ್ಲಿ ಮಾತನಾಡಿದಂಥವರು, ಕ್ಷೇತ್ರದ ಜನರ ಅಭಿಪ್ರಾಯವನ್ನು ಹೇಳುವಂತ ಕೆಲಸ ನಾನು ಮಾಡಿದ್ದೀನಿ. ಯಡಿಯೂರಪ್ಪನವರು ನನಗೆ ವಾರ್ನ್ ಮಾಡಿಲ್ಲ. ನಾವು ಲೋಕಸಭಾ ಟಿಕೆಟ್ ಬದಲಾವಣೆ ಮಾಡಿ ಅಂತ ಮೊದಲಿನಿಂದಲೂ ಹೇಳಿದ್ದೀವಿ. ಸರ್ವೆಯಲ್ಲಿ ಯಾರ ಹೆಸರು ಬಂದಿಲ್ವೋ ಅವರಿಗೆ ಟಿಕೆಟ್ ಕೊಟ್ಟಿದ್ದು ಸರಿಯಲ್ಲ. ಮೋದಿ ಕಾರ್ಯಕ್ರಮಕ್ಕೆ ಯಡಿಯೂರಪ್ಪನವರು ಸೌಜನ್ಯಕ್ಕಾದರೂ ಆಹ್ವಾನ ಮಾಡಿರಲಿಲ್ಲ ಅಂತ ರೇಣುಕಾ ಬೇಸರವನ್ನು ಹೊರಹಾಕಿದ್ದಾರೆ. ಈಶ್ವರಪ್ಪನವರಿಗೆ ಟಿಕೆಟ್ ಕೊಡಬೇಕಿತ್ತು, ಯಾವ ಕಾರಣಕ್ಕೆ ಕೊಡ್ಲಿಲ್ವೋ ಗೊತ್ತಿಲ್ಲ. ಶಾಮನೂರು ಜೊತೆ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಳ್ಳೋ ಸ್ಥಿತಿ ನಮಗೆ ಬಂದಿಲ್ಲ ಅಂತ ರೇಣುಕಾಚಾರ್ಯ ಕಿಡಿಕಾರಿದ್ದಾರೆ.
ಅದರಲ್ಲಿ ವಿರೋಧ ಇದೆ ಬಿಜೆಪಿ ಅನೌನ್ಸ್ ಮಾಡಿರೋ ಟಿಕೆಟ್ಗೆ.
ನಾನು ಬೇರೆ ಲೋಕಸಭೆ ಬಗ್ಗೆ ಮಾತಾಡೋಕ್ಕೆ ಇಚ್ಛೆ ಪಡಲ್ಲ, ಅಷ್ಟು ದೊಡ್ಡವ ನಾನಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಒಂದು ನಿಮಿಷ, ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಕೆಲವರು ಚುನಾವಣೆಯಲ್ಲಿ ಸೋತಿದ್ದಾರೆ ಬಿಡ, ಇವನಿಂದ ಏನಾಗಬೇಕಂತ ಕಂಡಿರ್ಬೋದು, ನಾವೇನು ಮಾಡೋಕೋಣ. ಆದರೆ ಜನರ ಮಧ್ಯೆ ನಾವು ಅದೀವಿ. ನಾವು ಸೋತಿರ್ಬೋದು, ತಾಂತ್ರಿಕವಾಗಿ ಸೋತಿದ್ವಿ, ಜನ ನಮಗೆ ಮತ ಕೊಡ್ತಾರೆ. ಆದರೆ ಕೆಲವು ತಪ್ಪು ನಿರ್ಧಾರಗಳಿಂದ ಸೋತಿರ್ಬೋದು, ಆದರೆ ಜನರ ಮಧ್ಯೆ ಅದೀವಿ, ಜನ ನಮ್ಮ ಬಗ್ಗೆ ಗೌರವ ಇದೆ. ನಾವು ಸದಾ ಜನರ ಬಗ್ಗೆ ಸೋತರುವ ಒಂದೇ ದಿವಸದಲ್ಲಿ ನಾವು ಮತ್ತೆ ಪುಟಿದೆದ್ದಿದ್ದೀವಿ.
ಈಗ ಟಿಕೆಟ್ ಬದಲಾವಣೆಗೆ ತಾವು ಇನ್ನೂ ಬದ್ಧರಿದ್ದೀರಾ?
ನೋಡಿ, ನಮ್ಮ ರೇಣುಕಾಚಾರ್ಯ ಒಬ್ಬ ನಿಲುವಲ್ಲ, ನಾವೆಲ್ಲ ಮೊನ್ನೆ ಏನು ಈಗೆಲ್ಲ 4-5 ಬಾರಿ ಸೇರಿದ್ವಿ, ಮತ್ತು ಸೇರ್ತೀವಿ. ಯಾವಾಗ ಅಂತ ಹೇಳೋ ಮಾಧ್ಯಮದ ಮುಂದೆ ಬಹಿರಂಗ ಹೇಳಲ್ಲ, ಸೇರಿ ನಿರ್ಣಯವನ್ನು ಮಾಡ್ತೀವಿ.
ಇನ್ನು ಎಷ್ಟು ದಿನ ಬೇಕು ಸರ್ ತೀರ್ಮಾನ ತಗೊಳ್ಲಿಕ್ಕೆ? ನಿಮಗೆ ನೀವೆಲ್ಲ ಸೇರಿ ಒಂದು ನಿರ್ಣಯಕ್ಕೆ ಬರ್ಲಿಕ್ಕೆ ಇನ್ನು ಎಷ್ಟು ದಿನ?
ಬರ್ತೀವಿ, ಮಾತಾಡ್ತೀವಿ.
ಅದರಲ್ಲಿ ವಿರೋಧ ಇದೆ ಬಿಜೆಪಿ ಅನೌನ್ಸ್ ಮಾಡಿರೋ ಟಿಕೆಟ್ಗೆ.
ನಾನು ಬೇರೆ ಲೋಕಸಭೆ ಬಗ್ಗೆ ಮಾತಾಡೋಕ್ಕೆ ಇಚ್ಛೆ ಪಡಲ್ಲ, ಅಷ್ಟು ದೊಡ್ಡವ ನಾನಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಒಂದು ನಿಮಿಷ, ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಕೆಲವರು ಚುನಾವಣೆಯಲ್ಲಿ ಸೋತಿದ್ದಾರೆ ಬಿಡ, ಇವನಿಂದ ಏನಾಗಬೇಕಂತ ಕಂಡಿರ್ಬೋದು, ನಾವೇನು ಮಾಡೋಕೋಣ. ಆದರೆ ಜನರ ಮಧ್ಯೆ ನಾವು ಅದೀವಿ.